Hi friends, welcome to my channel. Ninna Jothe Nanna Kathe ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ದೇವಯಾನಿ ಹತ್ರ ಅವ್ರ ಮಗಳು ಮಾತಾಡ್ತಾ ಇರ್ತಾಳೆ. ಆ ಋತ್ವಿಕ್ ಅನ್ನೋನ್ ಜೊತೆ ನನ್ನ ಎಂಗೇಜ್ಮೆಂಟು ಕ್ಯಾನ್ಸಲ್ ಆಗ್ತಿದ್ದಂಗೆ ಅಜಿತ್ ಜೊತೆ ನನ್ನ ಮದುವೆ ಆಗುತ್ತೆ ಅಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಈ ಕಡೆ ದೇವಯಾನಿ ಗಾಬರಿ ಆಗ್ತಾಳೆ. ಆದರೆ ಏನು ಹೇಳೋದು ಅಂತ ಹೇಳಿ ಗೊತ್ತಾಗ್ದಿರ, ಅಫ್ಕೋರ್ಸ್ ಬೇಬಿ, ಹಾಗೆ ಆಗತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಈ ಕಡೆ ಸಮಾಧಾನ ಮಾಡ್ತಾಳೆ. ಇನ್ನೊಂದು ಕಡೆ ಈ ಕಡೆ ಭೂಮಿ ಮತ್ತು ಅಜಿತ್ತು, ಭೂಮಿ ಅಜಿತ್ಗೆ ಪ್ರಶ್ನೆ ಕೇಳ್ತಾ ಇರ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನೋಡು ಭೂಮಿ, ನನ್ನಲ್ಲಿ ಯಾವುದೇ ಕಾರಣಕ್ಕೂ ಯಾವ ಥರ ಬದಲಾವಣೆಯೂ ಇಲ್ಲ. ನೋಡು ಭೂಮಿ, ನಾನು ಈಗಲೂ ಅಜಿತ್ತು ರಾಮನಾಥೆ. ಮಂಡ್ಯದಲ್ಲಿ ಹೇಗಿದ್ನೋ ಹೀಗೆ ಕಳ್ಸಕ್ಕೆ ಬಂದಮೇಲೂ ಹಾಗೇ ಇದ್ದೀನಿ, ಹಾಗೇ ಇರ್ತೀನಿ ಕೂಡ. ನಾನಂತೂ ಯಾವುದೇ ಕಾರಣಕ್ಕೂ ಬದಲಾಗಲ್ಲ. ನಿನಗೆ ಎಲ್ಲ ಕ್ಲಾರಿಟಿ ಕೊಟ್ಟಿದ್ದೀನಿ ತಾನೇ, ನೀನು ಹೆದರೋ ಅವಶ್ಯಕತೆ ಇಲ್ಲ. ನೀನು ಕ್ಲಾರಿಟಿ ತಗೊಂಡಿದ್ಯಾ ತಾನೇ, ನೆಮ್ಮದಿಯಾಗಿರು ಅಂತ ಹೇಳಿದ ತಕ್ಷಣ ಈ ಕಡೆ ಭೂಮಿನೂ ಸರಿ ಅಂತ ಹೇಳಿ ಒಪ್ಕೊತಾಳೆ. ಇದು ನೀವು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.